ಅನ್ನದಾತನ ಕೂಗಿಗೆ ಧನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ,
ಬಿತ್ತನೆ ಬೀಜ, ರಸಗೊಬ್ಬರ,
ಮಿಶ್ರ ಬೆಳೆ, ವಾರ್ಷಿಕ ಬೆಳೆ, ನೀರಾವರಿ ಪದ್ಧತಿ,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ,
ಕೃಷಿ, reshme ಹಾಗೂ ತೋಟಗಾರಿಕೆ ಇಲಾಖೆಯಿಂದ ಸಿಗುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ.
ತಪ್ಪದೆ ಕೇಳಿ ರೈತಧ್ವನಿ, ನಿಮ್ಮ ನೆಚ್ಚಿನ Janadhwani ಯಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ರೈತಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಹುಣಸೂರು ತಾಲೂಕಿನ ದಾಸನಪುರ ಗ್ರಾಮದ ಮಿಶ್ರ ಬೆಳೆಗಾರರು ಹಾಗೂ ಯುವ ಕೃಷಿಕರಾದಂತಹ ಶ್ರೀಯುತ ಪ್ರಶಾಂತ್ ಎಚ್ ಪಿ ರವರು. ಇವರು ಕಳೆದ ಎರಡು ವರ್ಷಗಳಿಂದ ವೈಯಕ್ತಿಕವಾಗಿ ಈ ಕೃಷಿ ಚಟುವಟಿಕೆಗಳನ್ನು ಮಾಡ್ತಾ ಪ್ರಮುಖವಾಗಿ ವಾಣಿಜ್ಯ ಬೆಳೆಗಳಲ್ಲಿ ಬಾಳೆ, ಶುಂಠಿ, ಅಡಿಕೆ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಜೊತೆಗೆ ನಮ್ಮ ಸಂಸ್ಥೆಯ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ reshme ಬೆಳೆಯ ತರಬೇತಿಯನ್ನ ಪಡೆದು ಪ್ರಸ್ತುತ ಈ reshme ಬೆಳೆಯಲ್ಲಿ ಯಶಸ್ಸನ್ನ ಕಾಣ್ತಾ ಬರ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಮಿಶ್ರ ಬೆಳೆ ಬೇಸಾಯ ಹಾಗೂ reshme ಬೆಳೆಯ ಬೇಸಾಯದ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಪ್ರಶಾಂತ್ ಅವರೇ, ತಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತ. ನಮಸ್ಕಾರ.
Thank you sir.
ಆ, ಮೊದಲಿಗೆ ತಮ್ಮ ಒಂದು ಪರಿಚಯವನ್ನ ನಮ್ಮ ಕೇಳುಗರಿಗೆ ಮಾಡಿಕೊಡಿ.
ಸರ್, ನನ್ನ ಹೆಸರು ಪ್ರಶಾಂತ್ ಅಂತ. ನಮ್ಮದು ಮೈಸೂರು ಡಿಸ್ಟಿಕ್ಕು, ಹುಣಸೂರು ತಾಲೂಕು, ದಾಸನಪುರ ವಿಲೇಜು. ನಂದು ಎಲ್ಲ ಡಿಗ್ರಿ ಎಲ್ಲ ಕಂಪ್ಲೀಟ್ ಆದಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆಲ್ಲ ಪ್ರಿಪೇರ್ ಆಗ್ತಾಯಿದೆ. ಅಲ್ಲಿ ಯಾಕೋ ಸಕ್ಸಸ್ ಅಷ್ಟು ಸಿಗ್ತಿರ್ಲಿಲ್ಲ. ಅದಾದಮೇಲೆ ಅಗ್ರಿಕಲ್ಚರಲ್ಲಿ ಏನಾದರೂ ಮಾಡಬೇಕು ಅಂತ ಇದು ಮಾಡಿ ಈಗ ಕಂಪ್ಲೀಟಾಗಿ ಅಗ್ರಿಕಲ್ಚರಲ್ಲಿ ತೊಡಗಿದ್ವಿ.
ಕಳೆದ ಎಷ್ಟು ವರ್ಷಗಳಿಂದ ತಾವು ಈಗ ಕೃಷಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಾ?
ಎರಡು ವರ್ಷದಿಂದ.
ಎರಡು ವರ್ಷದಿಂದ ಮಾಡ್ತಾ ಇದ್ದೀರಾ.
ಹಾಂ, ಎರಡು ವರ್ಷದಿಂದ.
ಅದಕ್ಕಿಂತ ಮುಂಚೆ ಈ ಕೃಷಿ ಚಟುವಟಿಕೆಗಳ ಬಗ್ಗೆ ಗೊತ್ತಿತ್ತಾ? ಕೃಷಿ ಬಗ್ಗೆ ಏನಾದರೂ ಅನುಭವ ಇತ್ತಾ?
ಅಂದರೆ ಸ್ವಲ್ಪ ಬೇಸಿಕ್ಸ್ ಅಂತ ಅಡ್ವಾನ್ಸ್ ಆಗೆಲ್ಲ ಏನು ಗೊತ್ತಿರಲಿಲ್ಲ.
ಹ್ಮ್
ಮನೇಲಿ ಮಾಡ್ತಿದ್ರಲ್ಲ, ನಾನು ಅಂತ ಇನ್ವಾಲ್ವ್ ಏನು ಆಗ್ತಿರ್ಲಿಲ್ಲ.
ಹ್ಮ್
ಫ್ರೀ ಇದ್ದಾಗ ಅಷ್ಟೇ ಬರ್ತಿದ್ದೆ ಅಷ್ಟೇ ಅಂತ ಹೇಳ್ಕೊಳ್ಳೋಷ್ಟೆಲ್ಲ ಏನು ಗೊತ್ತಿರಲಿಲ್ಲ.
ಹ್ಮ್ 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 ತಮ್ಮದು ವ್ಯವಸಾಯ ಆಧಾರಿತ ಕುಟುಂಬವಾ? ಹ್ಮ್ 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 ಅಥವಾ ಮೊದಲಿನಿಂದ ತಮ್ಮ ಕುಟುಂಬ ಆಗಿರ್ಬೋದು, ತಾವುಗಳಾಗಿರ್ಬೋದು, ಯಾವ್ಯಾವ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ರಿ?
ಹೌದೌದು, ಕಂಪ್ಲೀಟಾಗಿ ವ್ಯವಸಾಯದ ಆಧಾರಿತ ಕುಟುಂಬ. ಸರ್, ಮೊದಲು ನಾವು ನೀರಾವರಿ ಇರಲಿಲ್ಲ ಇದು.
ಹ್ಮ್
ಅವಾಗೆಲ್ಲ ಮಳೆ ಆಶ್ರಿತವಾಗೇ ಬೆಳೀತಿತ್ತು ಹತ್ತಿ, ಜೋಳ.
ಹ್ಮ್
ನೀರಾವರಿ ಎಲ್ಲ ಆದಮೇಲೆ ಈ ರೀತಿ ಕಮರ್ಷಿಯಲ್ ಕ್ರಾಪ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ, ಬಾಳೆ, ಶುಂಠಿ, ಅಡಿಕೆ ಈ ರೀತಿ.
ಹ್ಮ್ ಹ್ಮ್ ಈಗ ತಾವು ಪದವಿ ಶಿಕ್ಷಣವರೆಗೂ ಬರ್ದಿದ್ದೀರಾ, ಮತ್ತೆ ಜೊತೆಗೆ ಶಿಕ್ಷಣ ಜೊತೆಗೆ ಕುಟುಂಬದ ಜೊತೆಗೆ ವ್ಯವಸಾಯ ಚಟುವಟಿಕೆಗಳನ್ನು ತೊಡಸ್ಕೊಳ್ತಾ ಬರ್ತಾ ಇದ್ರಿ.
ಹ್ಞೂ ಹ್ಞೂ ಹೌದೌದು
ಆದ್ರೂ ಕೂಡ ತಾವು ಯಾವುದೇ ರೀತಿಯ ಒಂದು ವೃತ್ತಿಗೆ ಹೋಗದೆ, ಯಾವುದೇ ರೀತಿಯ ಸರ್ಕಾರಿ ಕೆಲಸವನ್ನು ಆರಿಸದೆ ಈ ಕೃಷಿ ಕ್ಷೇತ್ರಕ್ಕೆ ಬರಬೇಕು, ಈ ಕೃಷಿನಲ್ಲಿ ಏನಾದ್ರೂ ನಾನು ಸಾಧನೆ ಮಾಡಬೇಕು ಅನ್ನೋ ಒಂದು ಪ್ರೇರಣೆಗೆ ಆಸಕ್ತಿ ಏನು?
ಸರ್, ಆಸಕ್ತಿ ಅಂದರೆ ಅದೇ ಸರ್, ಆ ಕಾಂಪಿಟೇಟಿವ್ ಎಕ್ಸಾಮ್ಗಳೆಲ್ಲ ಅಂತ ಹೇಳ್ಕೊಳ್ಳೋಷ್ಟು ಏನು ಸಕ್ಸಸ್ ಆಗಿರ್ಲಿಲ್ಲಲ್ಲ.
ಹ್ಮ್
ಈ ಫೀಲ್ಡಲ್ಲಿ ಏನಾದ್ರು ಸ್ವಲ್ಪ ಅಡ್ವಾನ್ಸ್ ಆಗಿ ಏನಾದ್ರು ಮಾಡಬೇಕು ಅನ್ನೋ ಇದ್ರ ಮೇಲೆ ಅಗ್ರಿಕಲ್ಚರ್ ಫೀಲ್ಡಿಗೆ ಬಂದಿತ್ತು.
ಹ್ಮ್ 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 ಈ ಕೃಷಿನಲ್ಲಿ ಏನಾದರೂ ಯಶಸ್ಸು ಕಂಡಿರೋಂಥವ್ರ ಬಗ್ಗೆ ಏನಾದರೂ ಅವ್ರ ಯಶೋಗಾಥೆ ಆಗಿರ್ಬೋದು ಅಥವಾ ನೀವು ತಮ್ಮ ಅಕ್ಕಪಕ್ಕದ ಗ್ರಾಮದಲ್ಲಿ ಆಗಿರ್ಬೋದು, ಈ ಕೃಷಿನಲ್ಲಿ ಒಂದು ಯಶಸ್ಸನ್ನ ಕಂಡಿರೋಂಥವ್ರು ಏನಾದರೂ ಗಮನಿಸಿದ್ರ?
ನೋಡಿದೀವಿ ಸರ್, ಇದ್ದಾರೆ ನಮ್ಮೂರಲ್ಲೇ ಬೇಕಾದಷ್ಟು ಜನ ಇದ್ದಾರೆ ಮಾಡ್ತಿರೋರು, ನಮ್ಮ ರಿಲೇಷನ್ಸ್ ಎಲ್ಲ ಇದ್ದಾರೆ.
ಹ್ಮ್ ಹಾ ಹಾ ಹಾ
ಅವರನ್ನೆಲ್ಲ ನೋಡೋಣ, ನಾವು ಸ್ವಲ್ಪ ಏನಾರು ಅಡ್ವಾನ್ಸ್ ಆಗಿ ಮಾಡ್ಬೇಕಂತ ಬಂದಿತ್ತು
ಹ್ಮ್ ಹ್ಮ್ ಪ್ರಸ್ತುತ ಎಷ್ಟು ಎಕರೆ ಭೂ ಪ್ರದೇಶವನ್ನ ತಾವು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ?
ಸರ್. ಪ್ರೆಸೆಂಟ್ ಒಂದು ಐದು ಎಕರೆ, ಅದರಲ್ಲಿ ಒಂದು ಒಂದೂವರೆ ಎಕರೆ ಅಡಿಕೆ ಇದೆ, ಇನ್ನು ಒಂದು ಎಕರೆ reshme ಇದೆ, ಇನ್ನು ಉಳಿದಿತ್ತು ಒಂದು ಎಕರೆಯಲ್ಲಿ ಬೇರೆ ಬೇರೆ ಬೆಳೆಗಳಿದೆ, ಅರಿಶಿನ, ಶುಂಠಿ, ಬಾಳೆ, ಈ ರೀತಿ ಬೇರೆ ಬೇರೆ ಮಿಕ್ಸ್ಡ್ ಕ್ರಾಪ್ಸ್ ಇದೆ.
ಹ್ಮ್ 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 ಮಳೆಯಾಶ್ರಿತವಾಗಿ ಯಾವ್ಯಾವ ಬೆಳೆಗಳನ್ನ ಬೆಳೀತಾ ಇದ್ರಿ ಆರಂಭದಲ್ಲೆಲ್ಲ?
ಅವಾಗ ಜೋಳ ಮತ್ತು ಹತ್ತಿ ಅಷ್ಟೇ, ಈ ಹುರುಳಿ ತಡ್ನಿ ಎಲ್ಲ ಬರುತ್ತಲ್ಲ ಆ ರೀತಿ ಅದಷ್ಟೇ, ಇನ್ನು ಬೇರೆ ಯಾವುದೇ ರೀತಿ ಕ್ರಾಪ್ಸ್ ಬೆಳೆಯೋಕ್ಕಾಗ್ತಿತ್ತಿಲ್ಲ.
ಹ್ಮ್ ಹ್ಮ್ ಈಗ ಪ್ರಸ್ತುತ ತಮಗಿರುವಂತಹ ಐದು ಎಕರೆ ಭೂ ಪ್ರದೇಶದಲ್ಲಿ ಪ್ರಮುಖವಾಗಿ ಯಾವ್ಯಾವ ಬೆಳೆಗಳನ್ನ ಎಷ್ಟೆಷ್ಟು ಭಾಗದಲ್ಲಿ ಬೆಳೀತಾ ಇದ್ದೀರಾ?
ಹ್ಞೂ reshme ಒಂದು ಎಕರೆಯಲ್ಲಿದೆ, ಇನ್ನು ಅಡಿಕೆ ಒಂದೂವರೆ ಎಕರೆಯಲ್ಲಿದೆ, ಶುಂಠಿ ಒಂದು ಕಾಲು ಎಕರೆಗೆ ಹಾಕಿದ್ದು, ಇನ್ನು ಬಾಳೆ ಒಂದು ಎಕರೆಯಲ್ಲಿದೆ, ಇನ್ನೊಂದು ಸ್ವಲ್ಪ ಅರಿಶಿನ ಇದೆ
ಹ್ಮ್ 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 ತಮ್ಮ ಐದು ಎಕರೆ ಜಮೀನಿಗೂ ನೀರಾವರಿ ವ್ಯವಸ್ಥೆ ಹೇಗ್ ಮಾಡ್ಕೊಂಡಿದ್ದೀರಾ?
ಸರ್. ಎಲ್ಲ ಬೋರ್ವೆಲ್ ಇದೆ, ಎಲ್ಲ ಹನಿ ನೀರಾವರಿ, ಡ್ರಿಪ್ ಇರಿಗೇಷನ್ ಮಾಡಿಬಿಟ್ಟಿದ್ದೀವಿ.
ಹ್ಮ್
ಕೆಲವು ಕಡೆ ಸ್ಪ್ರಿಂಕ್ಲರ್ ಇದೆ.
ಸ್ಪ್ರಿಂಕ್ಲರ್ ಇದೆ.
ಹ್ಞೂ
ಹ್ಮ್ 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 ತಮ್ಮ ವ್ಯವಸಾಯ ಪದ್ಧತಿ ಆಗಿರ್ಬೋದು, ವ್ಯವಸಾಯ ಕ್ರಮ ಆಗಿರ್ಬೋದು ಹೇಗಿದೆ?
ಸಾವಯವ ಅಂದರೆ reshme ಇದೆ, ಅದನ್ನು ಮಾತ್ರ ಆರ್ಗ್ಯಾನಿಕ್ ಇದೆ, ಇನ್ನು ಉಳಿದಿತ್ತೆಲ್ಲ ಕೆಮಿಕಲನ್ನೇ.
ಹಾ ಹ್ಮ್ ಹ್ಮ್ ಹ್ಮ್
ಕಂಪ್ಲೀಟಾಗಿ ಸಾವಯವಕ್ಕೆ ಸೆಟ್ ಹಾಕಿ ಇನ್ನೂ ಟೈಮ್ ಬೇಕಿದೆ.
ಹಾ
ಒಂದೇ ಸಲ ಮಾಡಿದ್ರೆ ಕ್ರಾಪ್ ಡ್ಯಾಮೇಜ್ ಆಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗ್ತಾ ಇದೀವಿ.
ಹ್ಮ್ ಹ್ಮ್
ಇದು reshme ಮಾತ್ರ ಕಂಪ್ಲೀಟ್ ಆರ್ಗ್ಯಾನಿಕ್ ಇದೆ, ಅದು ಕೆಮಿಕಲ್ ಮಾಡ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಅಂದ್ರೆ reshme ಬೆಳೆಯನ್ನ ಸಂಪೂರ್ಣವಾಗಿ ಸಾವಯವದಲ್ಲಿ ಬೆಳೀತಾ ಇದ್ದೀರಾ, ಇನ್ನುಳಿದಂತ ಬೆಳೆಗಳನ್ನ ಹಂತ ಹಂತವಾಗಿ ಸಾವಯವಕ್ಕೆ ಪರಿವರ್ತಿಸ್ತಾ ಇದ್ದೀರಾ.
ಹಾಂ, ಸಾವಯವ ಸಾವಯವಕ್ಕೆ ಸ್ಟೆಪ್ ಬೈ ಸ್ಟೆಪ್.
ಹ್ಮ್ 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 ಈಗ ಸಾವಯವ ಪದ್ಧತಿ ಮುಖಾಂತರ ಈ ಕೃಷಿ ವ್ಯವಸಾಯ ಮಾಡೋದಕ್ಕೂ ಈ ರಾಸಾಯನಿಕ ಪದ್ಧತಿ ಮುಖಾಂತರ ವ್ಯವಸಾಯ ಮಾಡೋದಕ್ಕೂ ಏನು ವ್ಯತ್ಯಾಸ ಕಂಡು ಬಂದಿದೆ ತಮ್ಮ ಅನುಭವದ ಪ್ರಕಾರ?
ಹ್ಞೂ ಹ್ಞೂ ಸರ್, ಮೇಯ್ನು ಕಾಸ್ಟ್ ಕಡಿಮೆ ಆಗುತ್ತೆ ಆರ್ಗ್ಯಾನಿಕ್ಗೆ, ಬಟ್ ಸಾವಯವ ಏನಂದರೆ ರಿಸಲ್ಟ್ ಲೇಟು.
ಹ್ಮ್ ಹ್ಮ್ ಹ್ಮ್
ಕೆಮಿಕಲ್ ಆದರೆ ಒಂದೇ ಸಲ ರಿಸಲ್ಟ್ ನೋಡ್ಬೋದು, ಬಟ್ ಅದು ಸಾಯಿಲ್ಗೂ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗುತ್ತೆ, ಕ್ರಾಪ್ ಅದನ್ನು ಯೂಸ್ ಮಾಡೋರ್ಗೂ ಸಿಕ್ಕಾಪಟ್ಟೆ ಇದು ಮಾಡುತ್ತೆ.
ಹ್ಮ್
ಮೇಯ್ನಾಗಿ ಖರ್ಚು ಕಡಿಮೆ ಆಗುತ್ತೆ ಸರ್ ಸಾವಯವದಲ್ಲಿ. ನಮ್ಮಲ್ಲಿರೋ ವೇಸ್ಟ್ ಯೂಸ್ ಮಾಡ್ಕೊಂಡೆ ಮಾಡ್ಕೊಳ್ಬೋದು.
ಹ್ಮ್ ಈಗ ರೇಷ್ಮೆಯನ್ನ ಸಾವಯವದಲ್ಲಿ ಬೆಳೀತಾ ಇದ್ದೀರಲ್ಲ, ಈ ಸಾವಯವ ಗೊಬ್ಬರ ಆಗಿರ್ಬೋದು ಮತ್ತೆ ಈ ಸಾವಯವ ಪದಾರ್ಥಗಳನ್ನ ಯಾವ್ದ್ರ ಮುಖಾಂತರ ಹೇಗೆ ತಯಾರು ಮಾಡ್ಕೊಂಡು ಬಳಸ್ತಾ ಇದ್ದೀರಾ?
ಹ್ಞೂ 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 ಸಾವಯವ ಅಂದರೆ ನಮ್ಮದು ರೇಷ್ಮೆದೆಲ್ಲ ವೇಸ್ಟ್ ಬರುತ್ತೆ ಅದು, ಮತ್ತು ಈ ಜೀವಾಮೃತ, ಗೋಕೃಪಾಮೃತ ಎಲ್ಲ ಬರುತ್ತಲ್ಲ, ಮತ್ತು ಈ ಅಡಿಕೆದು ತೆಂಗದೆಲ್ಲ ವೇಸ್ಟ್ ಉಳಿಯುತ್ತಲ್ಲ, ಅದನ್ನೇ ಡಿಕಂಪೋಸ್ ಮಾಡಿ ಯೂಸ್ ಮಾಡ್ತಾಯಿದ್ವಿ.
ಹೌದು. ಹಾ ಹ್ಮ್
ಮತ್ತು ಈ ಬಯೋ ಇನ್ಪುಟ್ಸ್ ಬರುತ್ತೆ, ಟ್ರೈಕೋಡರ್ಮ, ಸೊಡೋಮೊನೋಸ್, ಅಜೋಟೋಬ್ಯಾಕ್ಟರು, ಅದನ್ನೆಲ್ಲ ಎನ್ರಿಚ್ ಮಾಡಿ ಯೂಸ್ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಆ ಜೀವಾಮೃತ ಬಂದು ಫಸ್ಟು ಒಂದು ಐನೂರು ಲೀಟ್ರ್ ಬ್ಯಾರಲ್ಗೆ ಒಂದು ಹತ್ತು ಕೆ ಜಿಯಷ್ಟು ಹಸುವಿನ ಸಗಣಿ ಹಾಕ್ತೀವಿ, ಮತ್ತು ಅದರದ್ದೇ ಗೋಮೂತ್ರ, ಕಡಲೆ ಹಿಟ್ಟು, ದ್ವಿದಳ ಧಾನ್ಯದ ಹಿಟ್ಟು ಹಿಟ್ಟು ಅದು, ಮತ್ತು ವೇಸ್ಟ್ ಡಿಕಂಪೋಸರ್ ಅಂತ ಬರುತ್ತೆ, ಅದೊಂದು ಚಿಕ್ಕದು ಒಂದು ಟ್ವೆಂಟಿ ಗ್ರಾಮಷ್ಟು ಹಾಕಿ ಒಂದು ಟೆನ್ ಡೇಸ್ ಅದನ್ನು ಹಂಗೆ ಬಿಟ್ಬಿಡ್ಬೇಕು.
ದ್ವಿದಳ ಧಾನ್ಯದ ಹಿಟ್ಟು. ಹಾ ಹಾ ಹ್ಮ್
ದಿನ ಅದನ್ನು ಕ್ಲಾಕ್ ವೈಸು ತಿರುಗಿಸ್ತಾ ಇರಬೇಕು, ಮತ್ತು ಕೂಲಾಗಿರೋ ಪ್ಲೇಸಲ್ಲಿ ಇಡಬೇಕು.
ಹ್ಮ್ ಹ್ಮ್
ಬಿಸಿಲು ಬೀಳೋಂಥ ಜಾಗದಲ್ಲಿ ಇಟ್ಟರೆ ಅದು ಬ್ಯಾಕ್ಟೀರಿಯಾ ಗ್ರೋತ್ ಆಗಲ್ಲ.
ಹೌದು.
ಮತ್ತು ಅದನ್ನು ನಾವು ಡಿಕಂಪೋಸ್ ಮಾಡಲಿಕ್ಕೆ ಇಡ್ತೀವಿ. ಅದರಿಂದ ಸ್ಟಾರ್ಟ್ ಮಾಡಿ ಹತ್ತು ಅಥವಾ ಹನ್ನೊಂದನೇ ದಿನ ಕಂಪ್ಲೀಟಾಗಿ ಯೂಸ್ ಮಾಡಿಬಿಡ್ಬೇಕು.
ಹ್ಮ್ ಹ್ಮ್
ಆ ಲೆವೆಲಲ್ಲಿ ಬ್ಯಾಕ್ಟೀರಿಯಾ ಚೆನ್ನಾಗಿ ಗ್ರೋತ್ ಆಗಿರುತ್ತೆ, ಅವಾಗ ಯೂಸ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಹ್ಮ್
ಅದಾದ್ಮೇಲಿಂದ ಬ್ಯಾಕ್ಟೀರಿಯಾ ಅದು ಮಣ್ಣಿಗೆ ಎಷ್ಟು ಬೇಗ ಸೇರುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಲೇಟ್ ಆದಷ್ಟು ಬ್ಯಾಕ್ಟೀರಿಯಾ ಡೆಡ್ ಆಗ್ತಾ ಹೋಗುತ್ತೆ.
ಹ್ಮ್ ಅವುಗಳನ್ನ ಯಾವ ರೀತಿ ಸಿಂಪಡಿಸ್ತೀರಾ ಬೆಳೆಗಳಿಗೆ?
ಅದನ್ನು ಡ್ರೆಂಚಿಂಗ್ ಮಾಡಿಬಿಡ್ತೀವಿ, ಒಂದು ಬಕೆಟಲ್ಲೆಲ್ಲ ಹಾಕೊಂಡು ಗಿಡಕ್ಕೆ ಗಿಡಕ್ಕೆ ಒಯ್ದು ಬಿಡ್ತೀವಿ ಬುಡದ ಸುತ್ತ.
ಹಾ ಹಾ
ಆ ರೀತಿ ಸ್ಪ್ರೇ ಏನು ಮಾಡಲ್ಲ ಅದನ್ನು.
ಹ್ಮ್ ಹ್ಮ್ ನೇರವಾಗಿ ಗಿಡದ ಬುಡಕ್ಕೆನೆ ಮಣ್ಣಿಗೆ ಸೇರೋ ನಿಟ್ಟಿನಲ್ಲಿ.
ಹಾಂ ಹಾಂ ಮಣ್ಣಿಗೆ ಸೇರೋ ರೀತಿನೇ ಹಾಕ್ಬಿಡ್ತೀವಿ.
ಹ್ಮ್ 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 ಈ ಜೀವಾಮೃತದ ಫಲಿತಾಂಶ ಹೇಗಿದೆ?
ಗಿಡದ್ದು ಗ್ರೋತ್ ಚೆನ್ನಾಗಾಗುತ್ತೆ ನಮಗೆ ಈ reshme ಗೆ.
ಬೆಳವಣಿಗೆ ಚೆನ್ನಾಗಿರುತ್ತೆ.
ಹಾಂ, ಎಲೆ ಎಲ್ಲ ಚೆನ್ನಾಗಿ ಬರುತ್ತೆ.
ಹ್ಮ್
ಈ ರೋಗ ಬಾಧೆಗೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಬಯೋ ಇನ್ಪುಟ್ಸ್ ಇದೆ, ಅದನ್ನು ಯೂಸ್ ಮಾಡ್ಬೇಕು. ನಾವು ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅದನ್ನು.
ಹ್ಮ್ ಹ್ಮ್ ಹ್ಮ್
ಆರ್ಗ್ಯಾನಿಕ್ ಆಗಿ ಇದು ಮಾಡ್ಬೇಕಂದ್ರೆ ಇದಕ್ಕೆ ನಮಗೆ ಎಲೆ ಸುರುಳಿ ಇದು ಕೀಟ ಬರುತ್ತೆ, ಅದಕ್ಕೆ ಟ್ರೈಕೋ ಕಾರ್ಡ್ ಅಂತ ಇದೆ, ಅದನ್ನು ಯೂಸ್ ಮಾಡಿದ್ರೆ ಎಲೆ ಸುರುಳಿ ಬಾಧೆ ಕಡಿಮೆ ಆಗುತ್ತೆ.
ಹಾ
ಇನ್ನು ಇನ್ನೊಂದು ಮೆಲಿಬಗ್ ಅಂತ ಒಂದು ಇನ್ಸೆಕ್ಟ್ ಇದೆ, ಅದಕ್ಕೂ ಅಷ್ಟೇ, ಅದಕ್ಕೊಂದು ಚಿಟ್ಟೆ ಟೈಪ್ ಬರುತ್ತೆ, ಅದನ್ನು ಸಿ ಎಸ್ ಟಿ ಆರ್ ಎಲ್ ಸಿಗುತ್ತೆ, ಅದನ್ನು ತಂದು ಇದು ಮಾಡಿದ್ರೆ ಅದನ್ನು ಕಂಟ್ರೋಲ್ ಮಾಡ್ಬೋದು.
ಹ್ಮ್ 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 ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಮಾಡ್ಬೋದು reshme ನ.
ಅಂದ್ರೆ ಸಂಪೂರ್ಣವಾಗಿ ಸಾವಯವ ಪದ್ಧತಿನಲ್ಲೇ reshme ಮಾಡ್ತಾ ಇದ್ದೀರಾ, ಅದರಲ್ಲೂ ಕೂಡ ಒಂದು ಉತ್ತಮವಾದಂತ ಇಳುವರಿಯನ್ನು ತಾವು ಪಡೀತಾ ಇದ್ದೀರಾ.
ಹ್ಞೂ ಮಾಡ್ಬೋದು ಮಾಡಿ. ಹೌದೌದು.
ಹ್ಮ್ ಹ್ಮ್. ಜೊತೆಗೆ ಈಗ ತಾವು ಪ್ರಮುಖವಾಗಿ ಬಾಳೆ, ಶುಂಠಿ, ಅಡಿಕೆ ಈ ವಾಣಿಜ್ಯ ಬೆಳೆಗಳನ್ನ ಬೆಳೀತಾ ಇದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಇವುಗಳ ಬೇಸಾಯ ಕ್ರಮ ಆಗಿರ್ಬೋದು, ಇವುಗಳ ನಿರ್ವಹಣೆ ಆಗಿರ್ಬೋದು ಹೇಗಿದೆ?
ಸರ್, ಇದ್ರದ್ದೆಲ್ಲ ಮ್ಯಾನೇಜ್ಮೆಂಟ್ ಬಂದು ಸಿಕ್ಕಾಪಟ್ಟೆ ಇವಾಗ ಪ್ರೆಸೆಂಟ್ ನೋಡಿದ್ರೆ ಕಾಸ್ಟ್ ಎಫೆಕ್ಟ್ ಜಾಸ್ತಿನೇ ಇದೆ.
ಹ್ಮ್
ಅದರಿಂದಾಗಿ ನಾವು ಆದಷ್ಟು reshme ಮೇಲೆ ಫೋಕಸ್ ಮಾಡ್ತಾ ಇದೀವಿ. ಇನ್ನೂ ಸ್ಟೆಪ್ ಬೈ ಸ್ಟೆಪ್ ಕಡಿಮೆ ಮಾಡ್ತಾ ಬರ್ತಾ ಇದೀವಿ.
ಹಾ
ನಾವು reshme ನ ಇನ್ನೂ ಎಕ್ಸ್ಟೆಂಡ್ ಮಾಡೋ ಪ್ಲಾನಲ್ಲಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದರಿಂದಾಗಿ ಅದ್ರ ಬಗ್ಗೆ ಅಷ್ಟು ಇದು ಮಾಡ್ತಾಯಿಲ್ಲ.
ಹಾ ಹಾ ಈಗ ಅಡಿಕೆ ಬೆಳೆಯನ್ನು ಕೂಡ ತಾವು ಮಾಡ್ತಾ ಇದ್ದೀರಾ, ಅದೊಂದು ಉತ್ತಮವಾದಂತಹ ವಾಣಿಜ್ಯ ಬೆಳೆ, ಉತ್ತಮವಾದಂತಹ ಆದಾಯವನ್ನು ಕೂಡ ತಂದ್ಕೊಡುತ್ತೆ.
ಹ್ಞೂ ಹ್ಞೂ ಹೌದೌದು ಹೌದು.
ಇದ್ರ ಕುರಿತು ಮಾಹಿತಿನ ಹಂಚ್ಕೊಳ್ಳಿ.
ಪ್ರೆಸೆಂಟು ಒಂದೂವರೆ ಎಕರೆಯಲ್ಲಿ ಅಡಿಕೆ ಇದೆ, ಸಾವಿರದ ಐದು ಗಿಡ ಇದೆ.
ಹ್ಮ್ ಹ್ಮ್
ಮತ್ತು ಇದು ಸಾಲು ಸಾಲಿಂದ ಸಾಲಿಗೆ ಏಳುವರೆ ಅಡಿ, ಗಿಡದಿಂದ ಗಿಡಕ್ಕೂ ಅಷ್ಟೇ ಏಳುವರೆ ಅಡಿ ಇದೆ.
ಹ್ಮ್ ಹ್ಮ್ ಹ್ಮ್
ಮೂರು ವರ್ಷ ಆಗಿದೆ. ಇಲ್ಲಿವರೆಗೆ ನಾವು ಕಂಪ್ಲೀಟಾಗಿ ಇದನ್ನು ಕೆಮಿಕಲ್ ಯೂಸ್ ಮಾಡೇನೆ ಮಾಡಿರೋದು.
ಹ್ಮ್
ಇನ್ನು ನೆಕ್ಸ್ಟಿಂದ ಆರ್ಗ್ಯಾನಿಕ್ ಮಾಡ್ತೀವಿ. ಇದಕ್ಕೆ ಚೆನ್ನಾಗಿ ಬರ್ತಾಯಿದೆ ಸರ್.
ಹ್ಮ್ ಹ್ಮ್
ಇಲ್ಲಿವರೆಗೆಲ್ಲ ಇದಕ್ಕೆ ಒಂದು ಮೂರೇ ನಾಲ್ಕು ಸಲ ನೈಂಟಿನಲ್ಲಿ ಗೊಬ್ಬರ ಕೊಟ್ಟಿದ್ದೀವಿ, ಮತ್ತೆರಡು ಸಲ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಚೆನ್ನಾಗಿ ಬರ್ತಾಯಿದೆ. ಯಾವುದೇ ರೀತಿ ಡಿಸೀಸು ಪೆಸ್ಟ್ ಏನು ಕಾಣಿಸ್ಕೊಂಡಿಲ್ಲ, ಚೆನ್ನಾಗಿದೆ.
ಹ್ಮ್ ಹ್ಮ್ ಹಾಗೆ ತಾವು ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಅಂಗಸಂಸ್ಥೆ ಆದಂತಹ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ reshme ಬೆಳೆಗೆ ಕುರಿತಂತೆ ಒಂದು ತರಬೇತಿ ಸಿಗ್ತಾ ಇದೆ, ಅಲ್ಲಿ ಹೋಗಿ ತರಬೇತಿ ಪಡ್ಕೊಂಡು ಈ reshme ಬೆಳೆಯನ್ನು ಶುರು ಮಾಡಬೇಕು ಅಂತ ತಮ್ಗೆ ಹೇಗೆ ವಿಷಯ ಗೊತ್ತಾಯ್ತು?
ಹ್ಞೂ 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 ಹ್ಞೂ
ತಮ್ಮನ್ನ ಯಾರು ಸಂಪರ್ಕ ಮಾಡಿ ಈ ತರಬೇತಿಗೆ ಕರ್ಕೊ ಬಂದ್ರು?
ಸರ್, ನಮ್ಮದು ಇಲ್ಲಿ ಹುಣಸೂರ್ದು ತಾಲೂಕು reshme ಕಚೇರಿ ಇದೆಯಲ್ಲ, ಅಲ್ಲಿಂದ ಹೇಳಿದರು.
ಹಾ
ಅಲ್ಲಿಗೆ ಚಂದ್ರೇಶ್ ಅಂತ ಮಾಮೂಲಿ ಫೀಲ್ಡ್ಗೆ ಯಾರೋ ಬರ್ತಿದ್ರು, ಅವ್ರ ಇನ್ಫಾರ್ಮೇಷನ್ ಕೊಟ್ಟಿದ್ರು.
ಹ್ಮ್
ಅದಾದಮೇಲೆ ಅಲ್ಲಿಗೆ ತ್ರೀ ಡೇಸ್ ಟ್ರೈನಿಂಗ್ ಇತ್ತು.
ಹ್ಮ್
ಅಲ್ಲಿಗೆ ಹೋಗೋಕ್ಕೂ ಮುಂಚೆ ನಮಗೆ ಇದ್ರದ್ದು ಡಿಸೀಸು ಮತ್ತು ಮನೆ ಸ್ಟ್ರಕ್ಚರು ಹೇಗೆ ಮಾಡ್ಬೇಕು ಅನ್ನೋದು ಏನು ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಮೊದಲು ಕಡ್ಡಿ ನಾಟಿ ಮಾಡಿದ್ವಿ ಅಷ್ಟೇ.
ಹಾ
ಆ ಟ್ರೈನಿಂಗ್ ಹೋದ್ಮೇಲೆ ಅಲ್ಲಿ ಕೆಲವೊಂದಷ್ಟು ಸೈಂಟಿಸ್ಟ್ಗಳು ಮತ್ತು ಎಕ್ಸ್ಪೀರಿಯೆನ್ಸ್ ಇರೋ ಫಾರ್ಮರ್ಸು ಮತ್ತು ಹೀಗೆ ತುಂಬ ಇನ್ಫಾರ್ಮೇಷನ್ ಇರೋಂಥ ವ್ಯಕ್ತಿಗಳೆಲ್ಲ ಬಂದಿದ್ದರು.
ಹ್ಮ್ ಹ್ಮ್
ಅಲ್ಲೋದ್ಮೇಲೆ ರೇಷ್ಮೆಲಿ ಬರೋಂಥ ರೋಗಗಳು ಮತ್ತು ಅದನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ಅದ್ರ ಪ್ರೋಸೆಸ್ ಯಾವ ರೀತಿ ಇರುತ್ತೆ, ಮತ್ತು ಹಿಪ್ಪನೇರಳೆ ಗಿಡಕ್ಕೆ ಏನೇನು ಗೊಬ್ಬರ ಕೊಡಬೇಕು, ಅದರ ಮೇಂಟೆನೆನ್ಸ್ ಎಲ್ಲ ಅದ್ರ ಬಗ್ಗೆ ತುಂಬ ಇನ್ಫಾರ್ಮೇಷನ್ ಸಿಕ್ತು.
ಹ್ಮ್
ಅಲ್ಲಿ ಹೋದ್ಮೇಲೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಯಿತು. ಅಲ್ಲಿ ಅದಕ್ಕಿಂತ ಮುಂಚಿತವಾಗಿ ಗೊತ್ತಿರಲಿಲ್ಲ, ಸುಮ್ಮನೆ ಹಂಗೆ ನಾಟಿ ಮಾಡಿದ್ವಿ ಅಷ್ಟೇ.
ಹ್ಮ್
ಅಲ್ಲಿಗೆ ಹೋದ್ಮೇಲೆ ಯಾವ ರೀತಿ ಮೇಂಟೆನೆನ್ಸ್ ಮಾಡ್ಬೇಕು ಅನ್ನೋದೆಲ್ಲ ಅಲ್ಲೇ ಗೊತ್ತಾಗಿತ್ತು.
ಹ್ಮ್ ಈ ತರಬೇತಿಗೂ ಮುಂಚೆ ತಾವೇನಾದ್ರು ರೇಷ್ಮೆ ಬೆಳೆ ಬೆಳೆದಿದ್ರ ಅಥವಾ ಅದ್ರ ಬಗ್ಗೆ ಏನಾದ್ರು ಸ್ವಲ್ಪನಾದ್ರು ತಿಳುವಳಿಕೆ ಇತ್ತ?
ಇಲ್ಲ ಇಲ್ಲ, ರೇಷ್ಮೆ ಬೆಳೆದಿರ್ನೂ ಇಲ್ಲ, ಅದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ ಕೂಡ ಗೊತ್ತಿರಲಿಲ್ಲ.
ಹ್ಮ್
ನಾವು ಟ್ರೈನಿಂಗ್ ಅಟೆಂಡ್ ಮಾಡಿದಾಗ್ಲೇ ಅಲ್ಲೇ ಎಲ್ಲ ಗೊತ್ತಾಗಿತ್ತು.
ಹ್ಮ್ ಹ್ಮ್ ಇದು ಮೂರು ದಿನದ ತರಬೇತಿಯಾಗಿತ್ತು.
ಹೌದೌದು.
ಮೊದಲನೇ ದಿನ ಮತ್ತಿಂದ ಹಿಡಿದು ಆ ಮೂರು ದಿನಗಳು ಯಾವ್ಯಾವ ರೀತಿಯಾದ ನಿಮ್ಗೆ ತರಬೇತಿಯನ್ನ ಕೊಡ್ಲಾಗುತ್ತೆ, ಎಲ್ಲೆಲ್ಲೆಲ್ಲ ಕ್ಷೇತ್ರ ಭೇಟಿ ಕರ್ಕೊಂಡೋಗಿ ತಮ್ಮನ್ನ ಈ ರೇಷ್ಮೆ ಬೆಳೆ ಬಗ್ಗೆ ತಮ್ಗೆ ಪರಿಚಯವನ್ನ ಮಾಡ್ಕೊಡ್ಲಾಗುತ್ತೆ?
ಹ್ಞೂ ಸರ್, ಫಸ್ಟ್ ಎರಡು ದಿನ ಆಮೇಲೆ ನಮಗೆ ಕ್ಲಾಸ್ ರೂಮಲ್ಲೇ ಇದ್ದಿದ್ದಿತ್ತು.
ಹ್ಮ್
ಅಲ್ಲಿಗೆ ಫಾರ್ಮರ್ಸು ಮತ್ತು ಸೈಂಟಿಸ್ಟ್ಗಳು ಮತ್ತು ಈ ರೇಷ್ಮೆ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳೆಲ್ಲ ಬಂದಿದ್ದರು.
ಹ್ಮ್ ಹ್ಮ್
ಅವರು ಅವ್ರಿಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ಸ್ ಎಲ್ಲ ಹೇಳಿದರು ಫಸ್ಟ್ ಎರಡು ದಿನ.
ಹ್ಮ್ ಹ್ಮ್
ಇನ್ನು ಮೂರನೇ ದಿನ ಫೀಲ್ಡ್ ವಿಸಿಟ್ಗಿತ್ತು.
ಹ್ಮ್
ಅದು H D Kote ಸರೌಂಡಿಂಗ್ ಕರ್ಕೊ ಹೋಗಿದ್ರು.
ಹ್ಮ್
ಅಲ್ಲಿ ಒಂದು ಐದರಿಂದ ಆರು ಜನ ಫಾರ್ಮರ್ಸ್ನ ಮೀಟ್ ಮಾಡಿದ್ದು.
ಹ್ಮ್
ಮತ್ತು ಅವರಿಂದ ಒಂದಷ್ಟು ಎಕ್ಸ್ಪೀರಿಯನ್ಸು, ಅವ್ರದ್ದು ಬೆಳೆ ಪದ್ಧತಿ ಎಲ್ಲ ತಿಳ್ಕೊಂಡ್ವಿ.
ಹ್ಮ್ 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 ಈಗ ತಾವು ಮೂರು ದಿನಗಳ ತರಬೇತಿಯನ್ನ ಪಡ್ಕೊಂಡು ಬಂದ ನಂತರ ತಮ್ಮ ಈ ಒಂದು ಜಮೀನಿನಲ್ಲಿ ಈ ರೇಷ್ಮೆ ಬೆಳೆಯನ್ನ ಬೆಳೆದಿಕ್ಕೆ ಯಾವ ಒಂದು ಕ್ರಮಗಳ ಮುಖಾಂತರ ಯಾವ ತರ ಶುರು ಮಾಡಿದ್ರಿ?
ಹ್ಞೂ ಹ್ಞೂ ಅಲ್ಲಿಂದ ಬಂದಮೇಲೆ ಇದಕ್ಕೆ ನಾವು ಹಿಪ್ಪನೇರಳೆದು ಗಿಡಗಳದ್ದೆಲ್ಲ ಈ ಪ್ರೋನಿಂಗ್ದು ಅದನ್ನೆಲ್ಲ ಚೇಂಜ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಅದಕ್ಕೆ ಕೊಡ್ತಾ ಇದ್ದಂಥ ಗೊಬ್ಬರಗಳು, ಮೇಂಟೆನೆನ್ಸು, ಉಳುಮೆದು, ನೀರು ಕೊಡೋದೆಲ್ಲ ಎಷ್ಟೆಷ್ಟು ದಿನ ಕೊಡ್ಬೇಕು ಅನ್ನೋದೆಲ್ಲ ತಿಳ್ಕೊಂಡು ಅದರದ್ದೆಲ್ಲ ಕೆಲವೊಂದಷ್ಟು ಅಳವಡಿಸ್ಕೊಂಡ್ವಿ.
ಹ್ಮ್ ಹ್ಮ್
ಮತ್ತು ಹುಳು ಮೇಂಟೆನೆನ್ಸ್ ಬಗ್ಗೆ ಎಲ್ಲ ತುಂಬ ಗೊತ್ತಾಯಿತು.
ಹ್ಮ್ ಹ್ಮ್
ಅದು ಜ್ವರಕ್ಕೆ ಕೂರ್ಸೋದು ಹೆಂಗೆ, ಅದನ್ನು ರಿಸೀವ್ ಮಾಡ್ಕೊಳ್ಳೋದು, ಮತ್ತು ಸುಣ್ಣ ಸಿಂಪಣೆ ಮಾಡೋದು, ಹುಳಗಳನ್ನ ಹರಡೋದು ಅದೆಲ್ಲ ಗೊತ್ತಾಯಿತು.
ಹ್ಮ್ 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 ಈ ರೇಷ್ಮೆ ಬೆಳೆ ನಿಮ್ಗೆ ಕೈಗೆ ಸಿಗೋ ತನಕ ಏನೆಲ್ಲ ನಿರ್ವಹಣೆ ಇರುತ್ತೆ, ಏನೆಲ್ಲ ಸವಾಲುಗಳು ಎದುರಾಗುವಂಥದ್ದು, ಇದನ್ನೆಲ್ಲ ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ರ?
ಹ್ಞೂ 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 ಸರ್, ಇದು ಬಂದು ಒಂದು ಟ್ವೆಂಟಿ ಫೈವ್ ಡೇಸ್ ಕ್ರಾಪ್ ಇರುತ್ತೆ.
ಹೌದು.
ಸ್ಟಾರ್ಟಿಂಗು ಒಂದು ಟೆನ್ ಡೇಸ್ ಅಂತ ಹೇಳ್ಕೊಳ್ಳೋಷ್ಟೇನು ಕೆಲಸ ಇರಲ್ಲ. ಸ್ವಲ್ಪ ಸೊಪ್ಪು ಹಾಕೋದು ಮತ್ತು ದಿನ ಬೆಳಗ್ಗೆ ಸುಣ್ಣ ಹೊಡಿಯೋಂಥದ್ದು ಇರುತ್ತೆ.
ಹ್ಮ್
ಇನ್ನು ಕೊನೆ ಒಂದು ಹತ್ತು ಹದಿನೈದು ದಿನ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ.
ಹ್ಮ್
ಇದು ಬಂದು ಫಸ್ಟು ಅವರು ಎರಡು ಜ್ವರನ ಚಾಕಿ ಅವ್ರು ಇಳಿಸ್ಕೊಟ್ಟಿರ್ತಾರೆ.
ಹ್ಮ್
ಇನ್ನು ಮೂರು ನಾಲ್ಕು ನಾವು ಇಳಿಸ್ಕೋಬೇಕು. ನಾವೀಗ ಸಂಗಾಪುರದಿಂದ ತರಿಸ್ತಾ ಇದ್ದೀವಿ, ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತು ನಾವೀಗ ಪ್ರೆಸೆಂಟ್ ಒಂದು ಐವತ್ತರಿಂದ ಅರವತ್ತು ಮೊಟ್ಟೆ ಅಷ್ಟು ಮೇಯಿಸ್ತಾ ಇದೀವಿ.
ಹ್ಮ್
ಒಂದು ಜ್ವರದಿಂದ ಮತ್ತೊಂದು ಜ್ವರಕ್ಕೆ ಹೋಗ್ಲಿಕ್ಕೆ ಒಂದು ಮೂರುವರೆ ದಿನ ತಗೊಳುತ್ತೆ.
ಹ್ಮ್
ಮತ್ತು ಅದು ಜ್ವರದ ಸೈಕಲ್ ಬಂದು ಮೂವತ್ತಾರು ಗಂಟೆ ಇರುತ್ತೆ.
ಹ್ಮ್
ಆ ಮೂವತ್ತಾರು ಗಂಟೆಲಿ ಅದನ್ನು ಕಂಪ್ಲೀಟಾಗಿ ಜ್ವರಕ್ಕೆ ಕೂರಿಸಿ ಮತ್ತು ಅದಕ್ಕೆ ಸುಣ್ಣ ಸಿಂಪಡಿಸೋದೆಲ್ಲ ಇರುತ್ತೆ.
ಹ್ಮ್
ಅದೆಲ್ಲ ಅದೇ ಸೂಕ್ಷ್ಮವಾಗಿ ನೋಡ್ಕೊಂಡು ಇದು ಮಾಡಬೇಕು.
ಹ್ಮ್
ಮತ್ತು ನಾಲ್ಕನೇ ಜ್ವರನೂ ಸೇಮ್ ಅದೇ ರೀತಿ ಇರುತ್ತೆ.
ಹ್ಮ್
ನಾಲ್ಕನೇ ಜ್ವರದಿಂದ ಎದ್ದು ಒಂದು ಆರೂವರೆ ದಿನಕ್ಕೆ ಅದು ಗೂಡ್ದು ಸ್ಯಾಂಪಲ್ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್
ಅದಾದಮೇಲೆ ನಾವು ಚಂದ್ರಿಕೆ ಇರುತ್ತೆ.
ಹ್ಮ್
ಮೊದಲೆಲ್ಲ ಈ ರೋಟ್ರಿ ಚಂದ್ರಿಕೆ ಮತ್ತು ಬಿದ್ರದೆಲ್ಲ ಯೂಸ್ ಮಾಡ್ತಿದ್ರು.
ಹೌದು.
ನಾವು ಇವಾಗ ಬಂದು ಫೈಬರ್ದು ಯೂಸ್ ಮಾಡ್ತಾಯಿದ್ದೀವಿ.
ಹ್ಮ್
ಅದು ಮತ್ತು ಯೂಸ್ ಫ್ರೆಂಡ್ಲಿ ಆಗಿದೆ. ಸ್ಪೇಸು ಕೂಡ ಕಡಿಮೆ ಸಾಕಾಗುತ್ತೆ ಮತ್ತು ಕೆಲಸನೂ ಕಡಿಮೆ ಇರುತ್ತೆ.
ಹ್ಮ್
ಆರೂವರೆ ದಿನ ಆದಮೇಲೆ ನಾವು ಚಂದ್ರಿಕೆ ಹಾಕ್ಬಿಡ್ತೀವಿ.
ಹ್ಮ್
ಅದಾಗಿ ಮೂರಿಂದ ನಾಲ್ಕು ದಿನಕ್ಕೆ ಅದು ಗೂಡು ಕಟ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್
ನಾಲ್ಕು ದಿನಕ್ಕೆಲ್ಲ ಕಂಪ್ಲೀಟಾಗಿ ಮುಗಿಸುತ್ತೆ.
ಹ್ಮ್
ಅದಾಗಿ ಒಂದು ಅಥವಾ ಎರಡು ದಿನಕ್ಕೆ ನಾವು ಮಾರ್ಕೆಟಿಗೆ ತಗೋಗ್ತೀವಿ. ನಾವೀಗ ಪ್ರೆಸೆಂಟು ಮೈಸೂರು ಮಾರ್ಕೆಟಿಗೆ ತಗೋಗ್ತಾ ಇದ್ದೀವಿ.
ಹ್ಮ್
ಲಾಸ್ಟ್ ಬ್ಯಾಚ್ ಒಂದು ಐವತ್ತು ಮೊಟ್ಟೆ ತಂದಿದ್ವಿ, ನಲ್ವತ್ತೊಂಬತ್ತು ಕೆ ಜಿ ಆಗಿದೆ.
ಹಾ ಹ್ಮ್
ಒಂದು ಏಳ್ನೂರ ಐವತ್ತೈದು ರೂಪಾಯಿಗೆ ಹೋಗಿದೆ.
ಎಷ್ಟು ಹುಳು ಮನೆಗಳಿದೆ ನಿಮ್ಗೆ?
ಸರ್, ಒಂದೇ ಇರೋದು ಉಳುಮನೆ.
ಒಂದೇ ಹುಳು ಮನೆ.
ಹಾಂ, ಒಂದೇ ಉಳುಮನೆ.
ಹ್ಮ್ ಹ್ಮ್
ಇದ್ರದ್ದು ಸೈಜ್ ಬಂದು ಪೂರ್ವ ಪಶ್ಚಿಮಕ್ಕೆ ಮೂವತ್ತ್ಮೂರು ಅಡಿ ಇದೆ, ಉದ್ದ ಇದೆ.
ಹಾ
ಉತ್ತರ ದಕ್ಷಿಣಕ್ಕೆ ಇಪ್ಪತ್ತೊಂದು ಅಡಿ ಇದೆ.
ಹ್ಮ್ ಹ್ಮ್
ಮತ್ತು ಟೋಟಲ್ ಇದರಲ್ಲಿ ವೆಂಟಿಲೇಷನ್ ಕಿಟಕಿಗಳು ಬಂದು ಮೂವತ್ತಿದೆ, ದೊಡ್ಡ ಕಿಟಕಿಗಳು ಹತ್ತಿದೆ.
ಹ್ಮ್ ಹ್ಮ್ ಈಗ ಪ್ರಸ್ತುತ ಚಳಿಗಾಲ ಅಲ್ವಾ?
ಹ್ಞೂ ಹ್ಞೂ
ಈ reshme ಬೆಳೆಗೆ ಅದಕ್ಕೆ ಅದರದ್ದೇ ಆದಂತ ಒಂದು ವಾತಾವರಣವನ್ನ ಸೃಷ್ಟಿ ಮಾಡ್ಬೇಕು.
ಹೌದೌದು
ಅದನ್ನ ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀರಾ?
ಸರ್. ಈ ಸಲ ನಮಗೆ ಸ್ವಲ್ಪ ಸ್ಟಾರ್ಟಿಂಗು ಪ್ರಾಬ್ಲಮ್ ಆಗ್ಬಿಡ್ತು ಚಳೀಲಿ, ಫಸ್ಟ್ ಕ್ರಾಪ್ ಆಗಿದ್ರಿಂದ.
ಹ್ಮ್ ಹಾ
ಚಳಿಗಾಲದಲ್ಲಿ ಇದಕ್ಕೆ ಸ್ವಲ್ಪ heat minimum twenty five degree Celsius temperature ಬೇಕೇ ಬೇಕು.
ಹ್ಮ್
ಇಪ್ಪತ್ತೈದು ಡಿಗ್ರಿ ಇಲ್ಲ ಅಂದರೆ ಆಗೋದಿಲ್ಲ.
ಹ್ಮ್
ನಮ್ಮದೇನೆ ಈ ಸಲ ಏನಾಯಿತು ಅಂದರೆ ಇದು ಇಪ್ಪತ್ತೈದು ದಿನಕ್ಕೆ ಮುಗಿಬೇಕಿತ್ತು, ಮೂವತ್ತು ದಿನ ಆಗಿದೆ ಕ್ರಾಪ್ ಮುಗಿಲಿಕ್ಕೆ. ಚಳಿಗಾಲದಲ್ಲಿ ಏನಂದರೆ ಆದಷ್ಟು ಟೆಂಪ್ರೇಚರು ರೈಸ್ ಮಾಡಲಿಕ್ಕೆ ಟ್ರೈ ಮಾಡಬೇಕು.
ಹ್ಮ್
ಕಿಟಕಿಗಳನ್ನೆಲ್ಲ ಕ್ಲೋಸ್ ಮಾಡಿ ಮತ್ತು ಹೀಟರು ಅಥವಾ ಟಂಗ್ಸ್ಟನ್ ಬಲ್ಬ್ ಎಲ್ಲ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿ ಸ್ವಲ್ಪ ಟೆಂಪ್ರೇಚರ್ ರೈಸ್ ಮಾಡಬೇಕು.
ಹ್ಮ್ ಹ್ಮ್
ಮತ್ತು ಇನ್ನೊಂದೇನೆಂದರೆ ಚಳಿಗಾಲದಲ್ಲಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಇಟ್ಕೊಂಡಿರ್ಬೇಕು, ಹುಳುನ ಕಡಿಮೆ ತರಬೇಕು.
ಹಾ
ಅದ್ರ ಹಿಂಗಾದರೆ ಮೇಂಟೈನ್ ಮಾಡ್ಬೋದು.
ಈಗ ಪ್ರಸ್ತುತ ತಾವು ಫೈಬರ್ ಚಂದ್ರಿಕೆಯನ್ನ ಬಳಸ್ತಾ ಇದ್ದೀರಾ.
ಹ್ಞೂ ಹ್ಞೂ
ಈ ಮೊದ್ಲೆಲ್ಲ ಬಿದಿರಿನ ಚಂದ್ರಿಕೆ ಆಗಿರ್ಬೋದು, ಬೇರೆ ಬೇರೆ ಚಂದ್ರಿಕೆಗಳನ್ನ, ಆ ಚಂದ್ರಿಕೆಗೂ ಈ ಚಂದ್ರಿಕೆಯನ್ನು ಬಳಸೋದಕ್ಕೂ ಎಷ್ಟೆಲ್ಲ ಒಂದು ಅನುಕೂಲ ಇದೆ, ಇದಕ್ಕೇನು ವೆಚ್ಚ ಆಗುತ್ತೆ?
ಹ್ಞೂ ಹ್ಞೂ ಸರ್, ಇದು ಪ್ರೆಸೆಂಟ್ ಬಂದು ನಾವು ಸಬ್ಸಿಡಿಲಿ ತೊಗೊಂಡಿರೋದು.
ಹಾ
ಇನ್ನೂರೈವತ್ತು ಚಂದ್ರಿಕೆಗೆ ಆರೂವರೆ ಸಾವಿರ ತೊಗೊಂಡಿದ್ದಾರೆ.
ಹ್ಮ್
ಮತ್ತು ಅದೆಲ್ಲ ಕಾಸ್ಟ್ ಜಾಸ್ತಿ ಆಗುತ್ತೆ, ಮತ್ತು ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ.
ಹ್ಮ್
ಮತ್ತು ಅದಕ್ಕೆಲ್ಲ ಸಪ್ರೇಟ್ ಅದಕ್ಕೆ ಅಂತ ಜಾಗ ಬೇಕು ಇಡಲಿಕ್ಕೆ. ಇದೇನಿಲ್ಲ, ಡೈರೆಕ್ಟು ಹುಳು ಹಣ್ಣಾದ ತಕ್ಷಣ ಸ್ಟ್ಯಾಂಡ್ ಮೇಲೇ ಹಾಸ್ಬಿಡೋದೇನೆ.
ಹ್ಮ್ ಹಾ
ಅದೆಲ್ಲ ಆದರೆ ಹುಳುಗಳನ್ನ ಆಯ್ದು ಮತ್ತು ಆ ಚಂದ್ರಿಕೆ ಇಡೋಕ್ಕೇ ಸಪ್ರೇಟ್ ಜಾಗ ಬೇಕು.
ಹಾ
ಇದಾ ರೀತಿ ಇಲ್ಲ, ಕಡಿಮೆ ಜಾಗ ಸಾಕು. ಮತ್ತು ಕೆಲಸನೂ ತುಂಬ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಇದು ಬೆಟರ್ ಇದೆ ಅದಕ್ಕೆ ಹೋಲ್ಸಿದ್ರೆ.
ಈಗ ತಾವು ಹೇಳಿದ್ರಿ, ಈಗ reshme ಬೆಳೆಯನ್ನೇ ಪ್ರಮುಖ ಕೃಷಿ ಚಟುವಟಿಕೆ ಆಗಿ ತಾವು ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಒಂದು ಹುಳು ಮನೆಯಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ದಿನಗಳ ಕಾಲ ಅದನ್ನ ತಾವು ನಿರ್ವಹಣೆ ಮಾಡಿ ಆ reshme ಬೆಳೆಯನ್ನ ಪಡ್ಕೊಳ್ತಾ ಇದ್ದೀರಾ.
ಹ್ಞೂ ಹ್ಞೂ
ಈ ಇಪ್ಪತ್ತೈದು ಮೂವತ್ತು ದಿನಗಳ ಕಾಲ ಇರುವಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಸೊಪ್ಪಾಕಿ ಹುಳು ಮೇಯ್ಸೋದಾಗಿರ್ಬೋದು, ಏನು ಇಪ್ಪತ್ತೈದು ದಿನ ಮೂವತ್ತು ದಿನಗಳ ಒಂದು ಕೆಲಸ ಕಾರ್ಯಗಳಿರುತ್ತೆ, ಇದನ್ನ ಸ್ವತಃ ತಾವು ಒಬ್ಬರೇ ಮಾಡ್ತಾ ಇದ್ದೀರಾ, ಇಲ್ಲ ಇದ್ರ ಜೊತೆಗೆ ತಮ್ಮ ಕುಟುಂಬದವರು ಸಹಕಾರದೊಂದಿಗೆ ತಾವು ಈ ರೇಷ್ಮೆ ಬೆಳೆಯನ್ನ ಬೆಳೀತಾ ಇದ್ದೀರಾ?
ಹ್ಞೂ ಹ್ಞೂ ಇಲ್ಲ ಸರ್, ನಮ್ಮ ಕುಟುಂಬದವ್ರ ಸಹಕಾರದಲ್ಲೇ ಕೆಲಸ ಮಾಡ್ತಿರೋದು ಇದು.
ಹ್ಮ್
ನಮ್ಮ ಅಜ್ಜಿ ತಾತ ಮತ್ತು ನಮ್ಮ ಮಾಮ ಎಲ್ಲ ಇದ್ದಾರೆ, ಅವರೆಲ್ಲ ಸೇರಿ ಮಾಡ್ತಾಯಿದ್ದೀವಿ ಸರ್.
ಹ್ಮ್ ಹ್ಮ್
ಸೊಪ್ಪು ಹಾಕೋದು ನಾನು ಮತ್ತು ನಮ್ಮ ಮಾಮ ಮಾಡ್ತೀವಿ.
ಹಾ
ಲಾಸ್ಟಲ್ಲಿ ಗೂಡು ಬಿಡಿಸೋ ಟೈಮಲ್ಲಿ ಅಷ್ಟೇ ನಮ್ಮ ಮನೆಯವರೆಲ್ಲ ಬರ್ತಾರೆ.
ಹ್ಮ್
ಸ್ಟಾರ್ಟಿಂಗೆಲ್ಲ ನಾವಿಬ್ಬರೇ ಮೇಂಟೈನ್ ಮಾಡ್ತಾಯಿದ್ದೀವಿ.
ಹ್ಮ್
ಟೋಟಲ್ ಒಂದು ಐದು ಜನ ಕೆಲಸ ಮಾಡ್ತಾಯಿದ್ದೀವಿ.
ಕುಟುಂಬದವರ ಸಂಪೂರ್ಣ ಸಹಕಾರದೊಂದಿಗೆ ಈ ರೇಷ್ಮೆ ಬೆಳೆಯನ್ನು ಬೆಳೀತಾ ಇದ್ದೀರಾ.
ಹೌದೌದು, ಮಾಡ್ತಾಯಿದ್ದೀವಿ. ಹೌದೌದು
ಹ್ಮ್ ಈಗ ತಾವು ಒಂದು ತಿಂಗಳಲ್ಲಿ ಕನಿಷ್ಠ ಎಷ್ಟು ಮೊಟ್ಟೆಗಳನ್ನ ಮೇಯಿಸೋ ಮುಖಾಂತರ ಆ ಒಂದು ತಿಂಗಳಲ್ಲಿ ಎಷ್ಟು ಕೆಜಿ ರೇಷ್ಮೆ ಬೆಳೆಯನ್ನ ತಗೋತಾ ಇದ್ದೀರಾ?
ಸರ್. ಈಗ ಪ್ರೆಸೆಂಟು ಒಂದು ಐವತ್ತು ಮೊಟ್ಟೆ ತಂದಿದ್ವಿ, ನಲ್ವತ್ತೊಂಬತ್ತು ಕೆ ಜಿ ಆಗಿದೆ.
ಹ್ಮ್
ಏಳ್ನೂರ ಐವತ್ತೈದು ರೂಪಾಯಿಗೆ ಹೋಗಿತ್ತದು.
ಹ್ಮ್
ಪ್ರೆಸೆಂಟ್ ಈಗ ನಮ್ಮದು ಹುಳು ಮೇಯಿಸ್ತಿರೋದೆಲ್ಲ ಕಡಿಮೆ ಇರೋದ್ರಿಂದ ಮೈಸೂರನ್ನೇ, ಫ್ಯೂಚರಲ್ಲಿ ಇನ್ನೂ ಜಾಸ್ತಿ ಮಾಡಿದ್ರೆ ರಾಮನಗರಕ್ಕೂ ಮಾಡೋ ಪ್ಲ್ಯಾನ್ ಇದೀವಿ.
ಹ್ಮ್ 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 ಈಗ ತಾವು ನಮ್ಮ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ರೇಷ್ಮೆ ಬೆಳೆ ತರಬೇತಿಯನ್ನ ಪಡ್ಕೊಂಡು ಬಂದ ನಂತರ ತಾವು ಹಿಂದೆ ಮಾಡ್ತಿದ್ದಂತ ಒಂದು ಕೃಷಿ ಚಟುವಟಿಕೆಗಳಾಗಿರ್ಬೋದು, ಅಲ್ಲಿ ಗಳಿಸ್ತಿದ್ದಂಥ ಆದಾಯಕ್ಕೂ ಪ್ರಸ್ತುತ ಈ ರೇಷ್ಮೆ ಬೆಳೆನಲ್ಲಿ ತೊಡಸ್ಕೊಂಡು ತಾವು ಈ ಕೃಷಿನಲ್ಲಿ ಮಾಡ್ತಿರೋಂಥ ಆದಾಯಕ್ಕೂ ಎಷ್ಟೆಲ್ಲ ಬದಲಾವಣೆ ಅಥವಾ ಪ್ರಗತಿಯನ್ನ ಸಾಧಿಸಿದ್ರ?
ಹ್ಞೂ ಹ್ಞೂ ಸರ್, ತುಂಬ ಚೇಂಜಸ್ ಆಗಿದೆ.
ಹಾ
ಮೇಯ್ನಾಗಿ ಕಾಸ್ಟ್ ಎಫೆಕ್ಟ್ ಕಡಿಮೆ ಮಾಡಿದ್ವಿ.
ಹ್ಮ್
ಯಾಕಂದರೆ ಮೊದಲು ಯಾವುದೋ ಫರ್ಟಿಲೈಸರ್ಸ್ ಅದು ಇದು ಎಲ್ಲ ಹಾಕ್ತಾಯಿದ್ವಿ.
ಹ್ಮ್
ಟ್ರೈನಿಂಗ್ ಬಂದಮೇಲೆ ಏನು ಹಾಕಬೇಕು ಏನು ಹಾಕ್ಬಾರ್ದು ಅನ್ನೋದೆಲ್ಲ ಗೊತ್ತಾಗಿದೆ.
ಹ್ಮ್
ಖರ್ಚೆಲ್ಲ ಕಡಿಮೆ ಆಗಿದೆ, ಬೆಳೆನೂ ತುಂಬ ಚೆನ್ನಾಗಿ ಬರ್ತಾಯಿದೆ.
ಹ್ಮ್
ಮತ್ತು ಬೇರೆ ಬೇರೆ ಫಾರ್ಮರ್ಸು ಸೈಂಟಿಸ್ಟ್ ಎಲ್ಲ ಕಾಂಟ್ಯಾಕ್ಟ್ ಸಿಕ್ಕಿರೋದ್ರಿಂದ ಅವ್ರ ಥ್ರೂ ಯೂಸ್ ಮಾಡ್ಕೊಂಡು ಚೆನ್ನಾಗಿ ಮಾಡ್ತಾಯಿದ್ವಿ.
ಹ್ಮ್ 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 ಈಗ ತಾವು ತರಬೇತಿ ಪಡ್ಕೊಳ್ತಿದ್ದಂಥ ಸಂದರ್ಭದಲ್ಲಿ ಈ ತರ ಪ್ರಗತಿಪರ ಕೃಷಿಕರ ಹತ್ರ ಹೋಗಿ ಅವರ ಕ್ಷೇತ್ರ ಭೇಟಿನೆಲ್ಲ ಮಾಡಿ ಅಲ್ಲಿ ತಾವು ಒಂದಷ್ಟು ತಿಳುವಳಿಕೆಯನ್ನ ಪಡ್ಕೊಂಡು ಬಂದ್ರಿ.
ಹ್ಞೂ ಹ್ಞೂ
ಈಗ ಪ್ರಸ್ತುತ ತಾವೇ ಕೂಡ ಈ ರೇಷ್ಮೆ ಬೆಳೆಯಲ್ಲಿ ಉತ್ತಮವಾದಂತ ಯಶಸ್ಸನ್ನ ಕಾಣ್ತಾ ಇದ್ದೀರಾ. ಈಗ ತಮ್ಮ ಬಳಿ ಈ ತರ ರೇಷ್ಮೆ ಬೆಳೆಯುವಂತದ್ದವರು ಅಥವಾ ಈ ತರ ತರಬೇತಿಯನ್ನ ಪಡ್ಕೊಳ್ಳೋಂಥವ್ರು ತಮ್ಮ ಜಾಗಕ್ಕೆ ಬಂದು ತಾವು ಮಾಡ್ತಿರೋಂಥ ಕೃಷಿ ಚಟುವಟಿಕೆಯನ್ನ ಗಮನಿಸ್ತಾ ಇದ್ದೀರಾ, ಅಥವಾ ತಾವು ಏನ್ ಮಾಡ್ತಾ ಇದ್ದೀರಾ ಅದನ್ನ ಇತರರಿಗೂ ಕೂಡ ಹೇಳ್ಕೊಡ್ತಾ ಇದ್ದೀರಾ?
ಹೌದು ಸರ್, ಬಂದರೆ ಹೇಳ್ಕೊಡ್ತಾ ಇದ್ದೀವಿ, ನಾವು ಅವರಿಂದ ಕಲಿತಾ ಇದ್ದೀವಿ.
ಹಾ ಹ್ಮ್
ಬಂದರೆ ಖಂಡಿತವಾಗಿ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹಾ
ಬಂದಿದ್ದಾರೆ ತುಂಬ ಜನ, ಹೊಸ್ದಾಗಿ ಮಾಡೋಂಥವ್ರು ಮನೆ ಡಿಸೈನ್ ಎಲ್ಲ ನೋಡ್ಲಿಕ್ಕೆ ಬಂದಿದ್ದಾರೆ. ಇದು ಈ ವರ್ಷ ಲೇಟೆಸ್ಟಾಗಿ ಹೊಸ್ದಾಗಿ ಮಾಡಿರೋಂಥ ಡಿಸೈನು ಬಂದಿದ್ದಾರೆಲ್ಲ ತುಂಬ ಜನ.
ಹ್ಮ್ ರೇಷ್ಮೆ ಇಲಾಖೆಯ ಸಹಕಾರದಿಂದ ಅಥವಾ ಏನಾದ್ರು ಸೇವಾ ಸೌಲಭ್ಯಗಳನ್ನ ಪಡ್ಕೋತಾ ಇದ್ದೀರಾ?
ಹೌದು ಸರ್, ಇದು ಹುಳು ಮನೆಗೆ ಸಬ್ಸಿಡಿ ಇದೆ, ಮತ್ತು ಚಂದ್ರಿಕೆಗಳು ಮತ್ತು ಎಕ್ವಿಪ್ಮೆಂಟ್ಸ್ ಏನೇ ತೊಗೊಂಡ್ರು ಸಬ್ಸಿಡಿ ಸಿಗುತ್ತೆ.
ಹಾ ಹ್ಮ್
ನಮ್ಮದು ಚಂದ್ರಿಕೆಗೆ ಬಂದರೆ ಅದು ಸಬ್ಸಿಡಿ ಇಲ್ಲದೆ ಅವ್ರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಆಗುತ್ತೆ, ಆರೂವರೆ ಸಾವಿರಕ್ಕೆ ಸಿಕ್ಕಿದೆ.
ಹ್ಮ್
ಮತ್ತು ಇದು ಹುಳು ಸಾಕಾಣಿಕೆ ಮನೆಗೆ ಎರಡು ಲಕ್ಷದ ನಲ್ವತ್ತ್ಮೂರು ಸಾವಿರ ಬರುತ್ತೆ.
ಹಾ ಹ್ಮ್
ಪ್ರೆಸೆಂಟ್ ಒಂದು ಎಂಬತ್ತು ಸಾವಿರ ಬಂದಿದೆ, ಇನ್ನು ಒಂದು ಲಕ್ಷದ ಅರವತ್ತು ಸಾವಿರ ಬರುತ್ತೆ.
ತರಬೇತಿಯನ್ನು ಪಡ್ಕೊಳ್ಳೋದ್ರ ಜೊತೆಗೆ ಇಲಾಖೆಯ ಸಹಕಾರದೊಂದಿಗೇನು ಕೂಡ ಈ ರೇಷ್ಮೆ ಬೆಳೆಯನ್ನು ಬೆಳೀತಾ ಇದ್ದೀರಾ.
ಹೌದೌದು. ಮತ್ತು ಇದು ಕಡ್ಡಿ ನಾಟಿ ಮಾಡಿದ್ರೆ ಅದು ನರೇಗಾ ಯೋಜನೆ ಒಂದು ಎಕರೆಗೆ ಒಂದು ಐವತ್ತು ಸಾವಿರದಷ್ಟು ಬರುತ್ತೆ.
ಹಾ ಹ್ಮ್
ತುಂಬ ಫೆಸಿಲಿಟಿ ಇದೆ ಸರ್ ಡಿಪಾರ್ಟ್ಮೆಂಟಿಂದ, ಯೂಸ್ ಮಾಡ್ಕೋಬೋದು.
ಹ್ಮ್ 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 ಈ ಇತರ ವಾಣಿಜ್ಯ ಬೆಳೆಗಳು ಬಾಳೆ, ಶುಂಠಿ ಇವು ಬೆಳೆದಂತ ಸಂದರ್ಭದಲ್ಲಿ ಇವುಗಳನ್ನ ಮಾರಾಟ ಮಾಡ್ಲಿಕ್ಕೆ ಮಾರುಕಟ್ಟೆ ವ್ಯವಸ್ಥೆ ಹೇಗ್ ಮಾಡ್ಕೊಂಡಿದ್ದೀರಾ?
ಹ್ಞೂ
ಅಲ್ಲಿ ಇದರಲ್ಲಿನ ಆದಾಯ ಹೇಗಿದೆ?
ಸರ್, ಮಾರುಕಟ್ಟೆ ವ್ಯವಸ್ಥೆ ಏನಿಲ್ಲ, ಅವರೇ ಬರ್ತಾರೆ.
ಹಾ
ನಾವೇನಿಲ್ಲ, ಅವ್ರಿಗೆ ಫ್ಲ್ಯಾಟಿಗೆ ತೋರಿಸೋದು ಸಾಕು, ಎಲ್ಲ ಕಿತ್ತಿನ ಅವರೇ ಡಿಮಾಂಡ್ ಕೊಟ್ಟರೆ ಇಲ್ಲೇ ದುಡ್ಡು ಕೊಟ್ಟು ಇಲ್ಲೇ ತೊಗೊಂಡೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಮಾರುಕಟ್ಟೆ ವ್ಯವಸ್ಥೆ ಅಂತ ಅದಕ್ಕೇನು ಸಪ್ರೇಟ್ ಇಲ್ಲ, ಅವರನ್ನೇ ಬಂದು ತೊಗೊಂಡೋಗ್ತಾರೆ.
ಹ್ಮ್ ಪ್ರಸ್ತುತ ರೇಷ್ಮೆ ಬೆಳೆನ ಮೈಸೂರು ಮಾರುಕಟ್ಟೆಯಲ್ಲೇ ಮಾರ್ತಾ ಇದ್ದೀರಾ.
ಹಾಂ, ಅದಕ್ಕೆ ಮಾತ್ರ ನಾವೇ ತೊಗೊಂಡೋಗಿ ಮಾರ್ತಾಯಿದ್ದೀವಿ.
ಹ್ಮ್ ಹ್ಮ್ ಈಗ ಅದೇ ರೀತಿ ಈಗ ಮುಂದಿನ ದಿನಗಳಲ್ಲಿ ಈ ಕೃಷಿ ಚಟುವಟಿಕೆಗಳಲ್ಲಿ ಇನ್ನೇನೆಲ್ಲ ಬದಲಾವಣೆಯನ್ನ, ಇನ್ನೇನೆಲ್ಲ ಅಳವಡಿಸ್ಕೊಂಡು ಈ ಕೃಷಿನಲ್ಲಿ ಇನ್ನೂ ಹೆಚ್ಚಿನ ಚಟುವಟಿಕೆಗಳಲ್ಲಿ ತೊಡಸ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಹ್ಞೂ ಅದೇ sir, step by step technology use ಮಾಡ್ಕೊಂಡು ಮಾಡೋ ಪ್ಲಾನಲ್ಲಿದ್ದೀವಿ.
ಹ್ಮ್
ಇದಕ್ಕೆ ಈಗ ಡ್ರೆಂಚಿಂಗ್ ಎಲ್ಲ ನಾವು ನಾವೇ ಸ್ವತಃ ನಿಂತು ಉಯ್ತಾ ಇದ್ದೀವಿ.
ಹ್ಮ್
ಅದಕ್ಕೆಲ್ಲ ಸ್ವಲ್ಪ ಈ ವೆಂಚುರಿ ಸಿಸ್ಟಮ್ ಎಲ್ಲ ಆಟೋಮೆಟಿಕ್ಕಾಗಿ ಮಾಡಿ ಮಾಡೋ ಪ್ಲಾನಲ್ಲಿದ್ದೀವಿ.
ಹ್ಮ್
ಪ್ರೆಸೆಂಟ್ ಇರೋ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ತೆಗ್ದು ಅಡ್ವಾನ್ಸ್ ಸಿಸ್ಟಮ್ ಮಾಡೋಕ್ಕೆ ರೇಷ್ಮೆಗೆ.
ಹ್ಮ್ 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 ಈಗ ಅದೇ ರೀತಿ ಬಹಳಷ್ಟು ಜನ ಕೃಷಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಸರಿಯಾದ ಒಂದು ವಿಧಾನ ಆಗಿರ್ಬೋದು, ಸರಿಯಾದ ಕ್ರಮದ ತಿಳುವಳಿಕೆಯ ಒಂದು ಕೊರತೆಯಿಂದಾಗಿ ಅವ್ರು ಮಾಡುವಂತ ಕೃಷಿ ಚಟುವಟಿಕೆಗಳಲ್ಲಿ ಲಾಭ ಸಿಗ್ತಿರಲ್ಲ, ಮಾಡೋಂಥ ಕೃಷಿ ಫಸಲು ಕೈಗೆ ಸಿಗ್ತಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ನಿಟ್ಟಿನಲ್ಲಿ ಗಮನಿಸ್ತು ಅಂತಂದ್ರೆ ಒಂದು ರೇಷ್ಮೆ ಬೆಳೆ ಅನ್ನೋದು, ಒಂದು ರೇಷ್ಮೆ ವ್ಯವಸಾಯ ಅನ್ನೋದು ಒಂದು ಉತ್ತಮವಾದಂತಹ ಆದಾಯದ ವಿಧಾನ ಆಗಿದೆ. ಈ ನಿಟ್ಟಿನಲ್ಲಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ರೇಷ್ಮೆ ಬೆಳೆ ಜೊತೆಗೆ ಇತರ ವಿವಿಧ ರೀತಿಯ ಕೃಷಿ ಚಟುವಟಿಕೆಗಳ ಕುರಿತು ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಆ ತರಬೇತಿಗಳನ್ನ ಪಡ್ಕೊಳ್ಳೋ ಮುಖಾಂತರ ಇರೋ ಕಡಿಮೆ ಭೂ ಪ್ರದೇಶದಲ್ಲಿ ರೇಷ್ಮೆ ಬೆಳೆ ಆಗಿರ್ಬೋದು ಅಥವಾ ಇತರ ಯಾವುದೇ ಬೆಳೆಯನ್ನ ಒಂದು ಉತ್ತಮ ರೀತಿಯಲ್ಲಿ ಬೆಳೆದು ಒಂದು ಈ ಕೃಷಿನಲ್ಲಿ ಆದಾಯ ಗಳಿಸೋ ನಿಟ್ಟಿನಲ್ಲಿ ತಮ್ಮ ಅನುಭವದ ಪ್ರಕಾರ ಆ ರೈತರುಗಳಿಗೆ ಏನ್ ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
ಸರ್, ಆದಷ್ಟು ಬೆಸ್ಟು ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನ ಅಟೆಂಡ್ ಮಾಡಬೇಕು.
ಹ್ಮ್
ಎಕ್ಸಾಂಪಲ್, ಈಗ ನಾನು ಈ ಸ್ವಾಮಿ ವಿವೇಕಾನಂದ ಸಂಸ್ಥೆಯಲ್ಲೇ ಟ್ರೈನಿಂಗ್ ತೊಗೊಂಡ್ಮೇಲೆ ಎಲ್ಲ ಗೊತ್ತಾಗಿತ್ತು.
ಹ್ಮ್
ಆ ರೀತಿ ನಡೆಯೋಂಥ ಟ್ರೈನಿಂಗ್ ಪ್ರೋಗ್ರಾಮ್ಗಳು ಮತ್ತು ಇನ್ಫಾರ್ಮೇಷನ್ ಇರೋಂಥ ವ್ಯಕ್ತಿಗಳ ಜೊತೆ ಆದಷ್ಟು ಕಾಂಟ್ಯಾಕ್ಟ್ ಇದ್ದರೆ ಚೆನ್ನಾಗಿ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಬೆಸ್ಟು ಟ್ರೈನಿಂಗ್ ಪ್ರೋಗ್ರಾಮ್ಗಳು ಅಟೆಂಡ್ ಮಾಡ್ಬೇಕು ಸರ್, ಅಲ್ಲೇ ಎಲ್ಲ ಇನ್ಫಾರ್ಮೇಷನ್ ಸಿಗೋದು.
ಹ್ಮ್
ನನಗೂ ಅಲ್ಲಿ ಹೋದಾಗ್ಲೇ ಗೊತ್ತಾಗಿತ್ತಿಲ್ಲ.
ಜೊತೆಗೆ ತಾವು ಈ ಕೃಷಿ ಚಟುವಟಿಕೆಯ ತರಬೇತಿಯನ್ನು ಪಡ್ಕೊಳ್ಳೋದ್ರ ಜೊತೆಗೆ ಅದೇ ನಮ್ಮ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಎಲೆಕ್ಟ್ರಿಷಿಯನ್ ತರಬೇತಿಯನ್ನು ಕೂಡ ತಾವು ಪಡ್ಕೊಂಡು ಅದರಲ್ಲೂ ಕೂಡ ಒಂದು ಕೆಲಸವನ್ನ ಮಾಡ್ಕೊಂಡು ಅದರಲ್ಲೂ ಕೂಡ ಆದಾಯವನ್ನು ಗಳಿಸ್ತಾ ಇದ್ದೀರಾ. ಇದ್ರ ಕುರಿತು ತಮ್ಮ ಅನುಭವನ ಹಂಚ್ಕೊಳ್ಳಿ.
ಹೌದು ಸರ್, ಅದು ಎಲೆಕ್ಟ್ರಿಷಿಯನ್ ಟ್ರೈನಿಂಗ್ ಮಾಡಿದ್ಮೇಲೆ ನಮ್ಮದು ಈ ರೇಷ್ಮೆ ಶೆಡ್ದು ಎಲ್ಲ ವೈರಿಂಗ್ ನಾನೇ ಮಾಡಿದ್ದೀನಿ.
ಹ್ಮ್
ಮತ್ತು ಈ ಮೋಟರ್ ವೈಂಡಿಂಗ್ದು ಅದನ್ನು ಮಾಡ್ತಾಯಿದ್ದೀನಿ ಫ್ರೀ ಇದ್ದಾಗೆಲ್ಲ. ನನ್ನ ಫ್ರೆಂಡ್ದು ಶಾಪ್ ಇದೆ, ಅಲ್ಲೋಗಿ ಮೋಟರ್ಗಳು ಯಾವುದಾದ್ರು ಸುಟ್ಟಿರೋದೆಲ್ಲ ಬಂದರೆ ಅದಕ್ಕೆ ವೈಂಡಿಂಗ್ ಮಾಡಿಕೊಡ್ತಾಯಿದ್ದೀನಿ. ಮತ್ತು ರೈತರದ್ದು ಪ್ಯಾನಲ್ ಬೋರ್ಡ್ ಇಶ್ಯೂಸ್ ಎಲ್ಲ ಇರುತ್ತಲ್ಲ, ಅದನ್ನು ಹೋಗಿ ಅಟೆಂಡ್ ಮಾಡಿ ಅಲ್ಲಿ ಸರಿ ಮಾಡಿ ಬರ್ತಾಯಿದ್ದೀನಿ.
ಹ್ಮ್ ಹ್ಮ್
ಮತ್ತು ಅದು ನನಗೆ ಒಂದು ರೀತಿ ಸೈಡ್ ಇನ್ಕಮ್ ಆಗಿದೆ. ಅದರಿಂದ ತಿಂಗ್ಳಿಗೊಂದು ಹತ್ತರಿಂದ ಹದಿನೈದು ಸಾವಿರ ಆಗುತ್ತೆ.
ಹ್ಮ್ ಅದೇ ಕೃಷಿ ಚಟುವಟಿಕೆಗಳ ಜೊತೆಗೆ ಇದರಲ್ಲಿ ತಾವು ಒಂದು ಉತ್ತಮವಾದ ಆದಾಯನ ಗಳಿಸೋದ್ರ ಜೊತೆಗೆ ಪ್ರತ್ಯೇಕವಾಗಿ ಎಲೆಕ್ಟ್ರಿಕಲ್ ಕೆಲಸವನ್ನು ಮಾಡ್ತಾ ಅದರಲ್ಲೂ ಕೂಡ ಒಂದು ಆದಾಯವನ್ನ ಗಳಿಸ್ತಾ ಇದ್ದೀರಾ.
ಹೌದೌದು ಹೌದೌದು
ಕೇವಲ ಒಂದೇ ಕೆಲಸ ಒಂದೇ ವೃತ್ತಿಯನ್ನು ಅವಲಂಬಿಸಿದ್ರ ಜೊತೆಗೆ ಈ ತರ ಸಣ್ಣ ಪುಟ್ಟ ಪ್ರವೃತ್ತಿಯನ್ನು ಮಾಡೋದ್ರಿಂದ ಒಂದು ಕುಟುಂಬದ ನಿರ್ವಹಣೆಗೆ ಅಥವಾ ಜೀವನ ನಿರ್ವಹಣೆಗೆ ಎಷ್ಟೆಲ್ಲ ಅನುಕೂಲ ಆಗ್ತಿದೆ.
ಹೌದೌದು ಹೌದೌದು ತುಂಬ ಯೂಸ್ ಆಗ್ತಾಯಿದೆ ಸರ್. ನಮ್ಮ ಖರ್ಚುಗಳಿಗೆಲ್ಲ ಅದು ಮ್ಯಾನೇಜ್ ಮಾಡ್ತಾಯಿದೆ. ನಾ ಬೇರೆ ಈಗ ನಮ್ಮ ರೇಷ್ಮೆದೆಲ್ಲ ಇನ್ಕಮ್ ಬರೋದೆಲ್ಲ ಅದು ಸೇವಿಂಗ್ಸ್ ಆಗ್ತಾ ಹೋಗ್ತಾಯಿದೆ. ಇದರಿಂದ ಅದು ಬರೋದೆಲ್ಲ ನಮ್ಮ ಖರ್ಚಿಗೆ ಮ್ಯಾನೇಜ್ ಆಗ್ತಾಯಿದೆ ಎಲೆಕ್ಟ್ರಿಷಿಯನ್ ವೃತ್ತಿಯಿಂದ.
ಜೊತೆಗೆ ಪ್ರಸ್ತುತ ದಿನಗಳಲ್ಲಿ ಭೂಮಿ ಅನ್ನೋಂಥದ್ದು ತನ್ನ ಫಲವತ್ತತೆಯನ್ನು ಕಳ್ಕೊತಾ ಇದೆ. ಹೆಚ್ಚಿನ ರಾಸಾಯನಿಕ ಬಳಕೆಯಿಂದ ಇಳುವರಿ ಚೆನ್ನಾಗಿ ಬಂದ್ರು ಭೂಮಿ ತನ್ನ ಫಲವತ್ತತೆಯನ್ನು ಕಳ್ಕೊಳ್ತಾ ಇದೆ, ತಿನ್ನುವಂತ ಆಹಾರಗಳು ವಿಷವಾಗಿ ಪರಿಣಮಿಸ್ತಾ ಇದೆ. ಆ ನಿಟ್ಟಿನಲ್ಲಿ ತಾವೊಬ್ಬ ಪ್ರಗತಿಪರ ಕೃಷಿಕರಾಗಿ ಸಾವಯವ ಕೃಷಿಯತ್ತ ಇಂದಿನ ರೈತರು ಹೇಗೆ ಮುಖ ಮಾಡಬೇಕು, ಸಾವಯವ ಕೃಷಿ ಬಗ್ಗೆ ಹೆಚ್ಚಿನ ಒತ್ತು ಕೊಡೋ ನಿಟ್ಟಿನಲ್ಲಿ ತಮ್ಮ ಒಂದು ಸಲಹೆ ಏನು?
ಸರ್, ಸಾವಯವ ಅಂದರೆ ಒಂದೇ ಸಲ ಬರಲಿಕ್ಕೂ ಆಗಲ್ಲ. ಸಾವಯವಕ್ಕೆ ಸ್ಟೆಪ್ ಬೈ ಸ್ಟೆಪ್ ಬರಬೇಕು. ಆದಷ್ಟು ಸಿಗೋಂಥ ಅಗ್ರಿಕಲ್ಚರ್ ವೇಸ್ಟ್ ಯೂಸ್ ಮಾಡ್ಕೊಂಡೇ ಮಾಡ್ಬೋದು. ಈಗ ಈ ಬಯೋ ಇನ್ಪುಟ್ಸು, ಈ ಟ್ರೈಕೋಡರ್ಮಾ, ಸುಡೋಮೋನಸ್ಸು, ಅಜೋಟೋಬ್ಯಾಕ್ಟರು ಆಸ್ಪರ್ಜಿಲಸಿಸ್ ಈ ರೀತಿ ಕೆಲವೊಂದಷ್ಟು ಬ್ಯಾಕ್ಟೀರಿಯಾಗಳಿದ್ದಾವೆ. ಅದನ್ನೆಲ್ಲ ಆದಷ್ಟು ಯೂಸ್ ಮಾಡಿ ಮಾಡ್ಬೋದು ಸರ್.
ಬಹಳ ಸಂತೋಷ ಪ್ರಶಾಂತ್ ಅವರೇ, ಇಷ್ಟೊತ್ತು ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ ಕೆಲವು ವರ್ಷಗಳಿಂದ ವೈಯಕ್ತಿಕವಾಗಿ ಒಂದು ಕೃಷಿಯ ಆಸಕ್ತಿಯ ಮೇಲೆ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಾ ವಿವಿಧ ರೀತಿಯ ವಾಣಿಜ್ಯ ಬೆಳೆಗಳಾದಂತಹ ಬಾಳೆ, ಶುಂಠಿ, ಅಡಿಕೆ ಬೆಳೆಯನ್ನು ಬೆಳೆಯೋದ್ರ ಜೊತೆಗೆ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಅಂಗಸಂಸ್ಥೆಯಾದಂತಹ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಒಂದು reshme ಬೆಳೆಯ ಒಂದು ತರಬೇತಿಯನ್ನು ಪಡ್ಕೊಂಡು ಅಲ್ಲಿ ತಮ್ಮ ಒಂದು ಈ reshme ಕೃಷಿಯ ಕುರಿತು ಒಂದಷ್ಟು ಜ್ಞಾನವನ್ನು ಹೆಚ್ಚಿಸಿಕೊಳ್ಳೋ ಮುಖಾಂತರ ಪ್ರಸ್ತುತ ಸಂಪೂರ್ಣವಾಗಿ ತಾವು ಈ reshme ಬೆಳೆಯನ್ನ ಬೆಳೀತಾ ಈ ಒಂದು reshme ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಾ ತಮ್ಮದೇ ಆದಂಥ ಒಂದು ಉತ್ತಮವಾದ ಒಂದು ಕೃಷಿ ಜೀವನವನ್ನು ನಡೆಸ್ತಾ ಅದರಲ್ಲಿ ತಮ್ಮ ಒಂದು ಆದಾಯವನ್ನು ಗಳಿಸೋದ್ರ ಜೊತೆಗೆ ಯಾವ ರೀತಿಯಾದಂಥ ಒಂದು ಸಾವಯವ ಕೃಷಿ ಪದ್ಧತಿನಲ್ಲಿ ಈ reshme ಬೆಳೆಯನ್ನ ಬೇಸಾಯ ಮಾಡ್ತಾ ಇದ್ರು ಅನ್ನೋ ಕುರಿತು ತಮ್ಮ ಅನುಭವವನ್ನ, ಜೊತೆಗೆ ಮುಂಬರುವಂತ ರೈತ ವರ್ಗ ಸಾವಯವ ಕೃಷಿಯ ಕಡೆ ಹೇಗೆ ಒಲವನ್ನ ತೋರಿಸ್ಬೇಕು, ಹಂತ ಹಂತವಾಗಿ ಸಾವಯವ ಕೃಷಿಗೆ ಬಂದ್ರೆ ಅದು ನಮಗೆ ಎಷ್ಟೆಲ್ಲ ಒಂದು ಇಳುವರಿಯನ್ನ ತಂದ್ಕೊಡುತ್ತೆ, ಎಷ್ಟೆಲ್ಲ ಒಂದು ಆದಾಯವನ್ನ ತಂದ್ಕೊಡುತ್ತೆ, ಜೊತೆಗೆ ಭೂಮಿಯ ಫಲವತ್ತತೆಯನ್ನು ಯಾವ ರೀತಿ ಎಲ್ಲ ಉಳಿಸುತ್ತೆ ಅನ್ನೋದು ಕುರಿತು ಒಟ್ಟಾರೆಯಾಗಿ ತಮ್ಮ ಒಂದು ಈ ಕೃಷಿ ಚಟುವಟಿಕೆಗಳ ಅನುಭವವನ್ನ ರೈತ ಮಿತ್ರರಲ್ಲಿ ತಮ್ಮ ಒಂದು ಮಾಹಿತಿಯನ್ನ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you thank you.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ಹುಣಸೂರು ತಾಲೂಕಿನ ದಾಸನಪುರ ಗ್ರಾಮದ ಮಿಶ್ರ ಬೆಳೆಗಾರರು ಹಾಗೂ ಯುವ reshme ಕೃಷಿಕರಾದಂಥ ಪ್ರಶಾಂತ್ ಎಚ್ ಬಿ ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ರೈತಧ್ವನಿ ಕಾರ್ಯಕ್ರಮ. ಮತ್ತೆ ಮತ್ತೊಂದು ರೈತಧ್ವನಿ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಪ್ರಗತಿಪರ ಕೃಷಿಕರ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ಧನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ,
ಬಿತ್ತನೆ ಬೀಜ, ರಸಗೊಬ್ಬರ,
ಮಿಶ್ರ ಬೆಳೆ, ವಾರ್ಷಿಕ ಬೆಳೆ, ನೀರಾವರಿ ಪದ್ಧತಿ,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ,
ಕೃಷಿ, reshme ಹಾಗೂ ತೋಟಗಾರಿಕೆ ಇಲಾಖೆಯಿಂದ ಸಿಗುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ.
ತಪ್ಪದೆ ಕೇಳಿ ರೈತಧ್ವನಿ, ನಿಮ್ಮ ನೆಚ್ಚಿನ Janadhwani ಯಲ್ಲಿ.